ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದು ಶ್ರೀ ಕ್ಷೇತ್ರ honnava Mantralaya mandira ಅಂತ ಐತೆ. ಇದು ಬಂದ್ಬಿಟ್ಟು ನೋಡಿ ಹೊನ್ನಗನಹಟ್ಟಿ. ಮತ್ತು ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಎಲ್ಲಿದೆ ಅಂತಂದರೆ ತಾವರೆಕೆರೆ ಹೋಬಳಿ ಅಂತ ಐತೆ. ಮತ್ತು ಮಾಗಡಿ ಮೇನ್ ರೋಡು ತಾವರೆಕೆರೆ ಹೋಬಳಿ ಅಂತ ಐತೆ. ಹೊನ್ನವ ಮಂತ್ರಾಲಯ, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಅಂತ ಐತೆ ನೋಡಿ. ಇಲ್ಲಿ ತುಂಬಾ ಜನ ಬಂದು ಇಲ್ಲಿ ಕಾಯಿ ಸಂಕಲ್ಪ ಮಾಡ್ಕೊತಾರೆ. ಅದ್ರ ಜೊತೆಗೆ ತುಪ್ಪದ ದೀಪ ಹಚ್ಚುತ್ತಾರೆ, ಇದೆಲ್ಲನೂ ಮಾಡ್ತಾರೆ. ಅದ್ರ ಜೊತೆಗೆ ಪ್ರಸಾದನೂ ಕೂಡ ಕೊಡ್ತಾರೆ. ಇಲ್ಲಿ ನಾನು ಒಳಗಡೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಅಷ್ಟೊತ್ತಿಗೆ ಇವ್ರು ಬಂದ್ಬಿಟ್ಟು ತುಂಬ ಜನ ಅದು ಮಾಡಿದ್ದಾರೆ, ಸರಿ ಮಾಹಿತಿ ಕೊಟ್ಟಿಲ್ಲ ಅಂತೇಳಿ ಬೇಡ ಅಂತಂದರು. ಇಲ್ಲಿ ನೋಡಿ, ಒಂದು ವಿಸಿಟ್ ಮಾಡಿ ದೇವ್ರದ್ದು ಆಶೀರ್ವಾದ ತಗೊಳ್ಳಿ. ಹಚ್ಚುತ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಯಿ ಸಂಕಲ್ಪ ಅಂತ ಮಾಡ್ಕೊಂಡು ಕಾಯಿ ಕಟ್ಟಿದ್ದಾರೆ. ಇಲ್ಲೆಲ್ಲ ನೋಡಿ, ಸುತ್ತಲೂ ಸುತ್ತಲೂ ಕಾಯಿ ಕಟ್ಟಿದ್ದಾರೆ ಇಲ್ಲಿ ನೋಡಿ. ಅಲ್ಲೆಲ್ಲ ಒಳಗಡೆ ಎಲ್ಲ ಇದೆ. ಇಲ್ಲಿ ನೋಡಿ, ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ.
ಒಳಗಡೆ ಹೋಗಿ ಅಲ್ಲೆಲ್ಲ ಕಾಯಿ ಕಟ್ಟಿರ್ತಾರೆ.
ಇಲ್ಲಿ ನೋಡಿ,
ಇಲ್ಲಿ ಸಂಕಲ್ಪ ಮಾಡಿಸ್ತಾರೆ.
ಇಲ್ಲಿ ಸಂಕಲ್ಪ ಮಾಡಿಸ್ತಾರಂತೆ.
ಬೆಳಿಗ್ಗೆ ಆದ್ರೆ ಇಲ್ಲಿ ಹೋಮ ಮಾಡಿಸ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಸಂಕಲ್ಪ ಮಾಡಿಸ್ತಾರಂತೆ.
ಅಲ್ಲಿ ಹೋಮ ಮಾಡಿಸ್ತಾರೆ ಸರ್.
ಇಲ್ಲಿ ನೋಡಿ, ತುಂಬಾ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಸುತ್ತಲೂ ಕಾಯ್ದು ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ತುಂಬಾ ಜನ ಭಕ್ತರು ಬರ್ತಾರೆ. ಇಲ್ಲಿ ನೋಡಿ, ಎಷ್ಟು ಜನ ಭಕ್ತರು, ತುಂಬಾ ಜನ ಇದ್ದಾರೆ. ಒಳಗಡೆ ಎಲ್ಲ ತುಂಬಾ ಜನ ಬಂದು ಹೋಗ್ತಾರೆ ಇಲ್ಲಿ. ಇದು ಯಾಕೆಂದ್ರೆ rayara Mata ಅಲ್ವಾ, ಹಂಗಾಗಿ ಆರಾಮಾಗಿ ಬಂದು ದೇವ್ರದ್ದು ದರ್ಶನ ತಗೊಂಡು ಹೋಗ್ಬೋದು. ತುಂಬಾ ಜನ ಬಂದು ಹೋಗ್ತಾರೆ ಇಲ್ಲಿ. ಪ್ರಸಿದ್ಧವಾದ ಜಾಗನೇ ಅಂತಲೇ ಹೇಳ್ಬೋದು. ಚಿಕ್ಕದಾಗಿ ಒಂದು ಕಿರು ಪರಿಚಯ ಮಾಡಿದ್ದೀನಿ ಅಷ್ಟೇ. ನೋಡೋಣ, ಸಾಧ್ಯವಾದರೆ ಅವ್ರು ಹೇಳಿದ್ದಾರೆ ನಿಮ್ಮದು ಅಡ್ರೆಸ್ಸು ಇದೆಲ್ಲ ಕೊಟ್ಟೋಗಿ ಅಂತ. ನೋಡೋಣ, ಸಾಧ್ಯವಾದರೆ ನೆಕ್ಸ್ಟ್ ಬಂದು ಸಂಪೂರ್ಣವಾಗಿ ಒಂದು ವೀಡಿಯೋ ಮಾಡ್ತೀನಿ. ಓಕೆನಾ? ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. Okay, bye bye.